ಇದು ನವೆಂಬರ್ ತಿಂಗಳು. ಒಂದು ಮಿಡತೆ ಕೆಳಗಡೆ ಕುತ್ಕೊಂಡು ಹುಲ್ಲನ್ನು ತಿಂತಾ ಇರುತ್ತೆ.
ವಾಹ್, ಏನ್ ಜೀವನ! ಚೆನ್ನಾಗಿರೋ ಹುಲ್ ತಿಂದು ಇಡೀ ದಿನ ಗಮ್ಮತ್ ಮಾಡೋದಷ್ಟೇ.
ಅದು ತುಂಬಾ ಹೊತ್ತು ಹುಲ್ಲನ್ನು ತಿಂದು ಮಿಕ್ಕಿರೋ ಹುಲ್ಲನ್ನು ಕೆಳಗಡೆ ಬಿಸಾಕ್ಬಿಡುತ್ತೆ. ಆಗ ಒಂದು ಪಾರಿವಾಳ ಅವನತ್ರ ಬಂದು ಹೇಳುತ್ತೆ,
ಅರೆರೇ, ನಿನಗೆಷ್ಟ್ ಬೇಕಿತ್ತೋ ಅಷ್ಟೇ ಹುಲ್ಲನ್ನ ತುಂಡು ಮಾಡ್ಬೇಕಿತ್ತಲ್ಲ. ನೋಡೀಗ ಇದು ಬಾಡೋಗುತ್ತಷ್ಟೇ.
ಈ ಹುಲ್ಲು ಅದ್ರಷ್ಟಕ್ಕೇನೆ ಆಗಿದ್ದಲ್ವಾ? ಮತ್ತೇನಷ್ಟೇ, ನಿನಗ್ಯಾಕೆ ಅಧಿಕ ಪ್ರಸಂಗ? ನಾನು ಹೀಗೆ ಮಾಡೋದು.
ಹಂಗಂತೇಳಿ ಆ ಮಿಡತೆ ಹಾರ್ಕೊಂಡೋಗ್ಬಿಡುತ್ತೆ.
ಬಂದ ನನ್ನ ಮಗ ನನಗೆ ಹೇಳಕ್ಕೆ.
ತುಂಬಾ ಹೊತ್ತು ಅದು ಹಾರ್ಕೊಂಡಿರುತ್ತೆ. ಆಮೇಲೆ ಅದಕ್ಕೆ ಭೂಮಿ ಮೇಲೆ ಒಂದು ಟೊಮೆಟೊ ಅದಕ್ಕೆ ಕಾಣ್ಸತ್ತೆ.
ಅರೆ ವಾ, ಟೊಮ್ಯಾಟೊ!
ಅದು ಆ ಟೊಮೆಟೊ ಬಳಿ ಹೋಗಿ ತುಂಬಾ ಸಂತೋಷದಿಂದ ಹಾಡಾಡಕ್ಕೆ ಶುರು ಮಾಡುತ್ತೆ.
ಟಮಾಟರ್ ಬಡೆ ಮಜೆದಾರ್, ಆಹಾ, ಟಮಾಟರ್ ಬಡೆ ಮಜೆದಾರ್, ಓ ಟಮಾಟರ್ ಬಡೆ ಮಜೆದಾರ್.
ಅದು ಚಟ್ ಅಂತ ಟೊಮೆಟೊ ಮೇಲೆ ಕುತ್ಕೊಂಡು ಅದನ್ನ ತಿನ್ನೋದಕ್ಕೆ ಶುರು ಮಾಡುತ್ತೆ.
ಆಹ್, ಸೂಪರ್ ಆಗಿದೆ ಇದ್ರ ಟೇಸ್ಟು, ಗಮ್ಮತ್ತಾಯ್ತು ಕಣೋ.
ತಿಂತಾ ತಿಂತಾ ಅದು ಅರ್ಧ ಟೊಮೆಟೊವನ್ನು ಖಾಲಿ ಮಾಡ್ಬಿಡುತ್ತೆ. ಆಮೇಲೆ ಅದ್ರ ಮುಂದೆ ಇರುವೆಗಳು ನಡ್ಕೊಂಡ್ ಬರುತ್ತೆ.